ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಹೇಗಿತ್ತು ನಿನ್ನೆ ಒಂದು ಎಪಿಸೋಡು? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನಾನು ಆ್ಯಕ್ಚುಲಿ ನಿನ್ನೆ ಒಂದು ಮದುವೆಗೆ ಹೋಗಿದ್ದೆ. ಸೊ ಆಲ್ಮೋಸ್ಟ್ ನಾನು ಬಂದಿರುವಂಥದ್ದೇ ಬೆಳಗಿನ ಜಾವ 4 ಗಂಟೆಗೆ. ಆ್ಯಂಡ್ ಬೆಳಗಿನ ಜಾವ 4 ಗಂಟೆಯಿಂದ ಇವಾಗ 5:30 ಆಗಿದೆ. ಸೊ ಇವಾಗ ಎಪಿಸೋಡ್ ನೋಡಿ, ಸೊ ನಾನು ಇವಾಗ 5:45 ಆಲ್ಮೋಸ್ಟು. ಸೊ ಇವಾಗ ರಿವ್ಯೂ ಮಾಡಲಿಕ್ಕೆ, ರೆಕಾರ್ಡ್ ಮಾಡ್ಲಿಕ್ಕೆ ಕೂತ್ಕೊಂಡಿದ್ದೀನಿ. ಆ್ಯಂಡ್ ನಿನ್ನೆ ಒಂದು ಎಪಿಸೋಡ್ ಕಿಚ್ಚನ ಪಂಚಾಯತಿ ನೋಡಿ ನನಗನ್ಸಿರೋದೇನಂತಂದರೆ, ನಾವು ಹೊರಗಡೆ ಏನೇನು ಮಾತಾಡ್ತಾ ಇದ್ದೀವಿ, ಅದರಲ್ಲೂ ಮುಖ್ಯವಾಗಿ ನಾನು ಏನು ಮಾತಾಡಿದ್ದೀನಿ, ಸೊ ಅದು ಸತ್ಯ ಆಗಿದೆ ಅಂತಲೇ ಹೇಳ್ತೀನಿ. ಗಿಲ್ಲಿನ ಕಂಟ್ರೋಲ್ ಮಾಡಬೇಕು ಅಂತಲೇ ಸೊ ಇವಾಗ ಕೆಲವು ಕಂಟೆಸ್ಟೆಂಟ್ಗಳನ್ನ ಒಳಗಡೆ ಕಳಿಸಿರುವಂಥದ್ದು. ಆ್ಯಂಡ್ ಸೊ ಈ ಒಂದು ಶೋ ಏನಿದೆಯಲ್ಲ ಬಿಗ್ ಬಾಸ್ ಸೀಸನ್ 12, ಸೊ ಒನ್ ಸೈಡ್ ಆಗೋಗಿದೆ, ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. 85% ಆಲ್ಮೋಸ್ಟ್ ಗಿಲ್ಲಿನೇ ವಿನ್ ಆಗೋದು ಅಂತ ಗೊತ್ತಿರೋದ್ರಿಂದ, ಆ್ಯಂಡ್ ಗಿಲ್ಲಿಗೆ ಕೌಂಟರ್ ಕೊಡ್ಲಿಕ್ಕೆ ಯಾರೂ ಇಲ್ಲ ಅಂತ ಗೊತ್ತಾದ್ಮೇಲೆ ಸೊ ಇವಾಗ ಎರಡು ಕಿರಿಕ್ ಗಿರಾಕಿಗಳನ್ನ ಕಳಿಸಿದ್ದಾರೆ. ಆ್ಯಂಡ್ ಸ್ಟಾರ್ಟಿಂಗಲ್ಲೇ ಸುದೀಪ್ ಸರ್ ಹೇಳ್ತಾರೆ, ಅಂದರೆ ನಾವು ಗಿಲ್ಲಿಗೆ ಕಂಟ್ರೋಲ್ ಮಾಡಬೇಕು ಅಂತ ಯಾರಿಗೂ ಕೂಡ ಆ ಥರ ಇರಲಿಲ್ಲ ಅಂತ. <laughs> ನಗು ಬಂತು ನನಗೆ ಸುದೀಪ್ ಸರ್ ಹೇಳೋವಂಥದ್ದು ಕೇಳ್ಬಿಟ್ಟು. ಆ್ಯಂಡ್ ಸುಮಾರು ಜನ ಹೇಳ್ತವ್ರೆ ಸುದೀಪ್ ಅವರು ಕರೆಕ್ಟಾಗಿ ಕೆಲಸ ಮಾಡ್ತಿದ್ದಾರೆ, ಹಾಗೆ ಕೆಲಸ ಮಾಡ್ತಾರೆ, ಅವ್ರ ಪರ ಕೆಲಸ ಮಾಡ್ತಾರೆ ಅಂತ. ಸುದೀಪ್ ಅವ್ರಿಗೆ ಕಾಸು ಕೊಡ್ತಿದ್ದಾರೆ ಕಲರ್ಸ್ ಕನ್ನಡದವರು ಅಥವಾ ಬಿಗ್ ಬಾಸ್ ಟೀಮ್ ಅವರು. ಓಕೆ, ಅವ್ರು ಕೆಲಸ ಮಾಡಬೇಕಾಗಿರುವಂಥದ್ದು ಬಿಗ್ ಬಾಸ್ ಅವ್ರಿಗೆ ಹೊರತು ಕಂಟೆಸ್ಟೆಂಟ್ ಪರವಾಗಲ್ಲ. ಓಕೆ, ಬಿಗ್ ಬಾಸ್ ಆದ್ರಾಗಿರ್ಬೋದು, ಕಲರ್ಸ್ ಕನ್ನಡನ ಎತ್ತಿಡಿಬೇಕಾಗುತ್ತೆ ಅವರು. ಅದಕ್ಕೋಸ್ಕರ ಅವ್ರಿಗೆ ಕೋಟಿ ಕೋಟಿಗಟ್ಟಲೆ ಕಾಸು ಕೊಡ್ತಿದ್ದಾರೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಓಕೆ, ಡೈರೆಕ್ಟ್ ನಾವು ಅಟ್ಯಾಕ್ ಮಾಡುವಂಥದ್ದು ಡೈರೆಕ್ಟಾಗಿ ಕೆಲವು ಮಾತಲ್ಲಿ ಸುದೀಪ್ ಸರ್ಗೆ ಅಂತ ಪದ ಬರ್ಬೋದು ಬಿಟ್ರೆ, ಬಟ್ ನಾವು ಇಂಡೈರೆಕ್ಟಾಗಿ ಮಾತಾಡ್ತಾ ಇರ್ತೀವಿ ಬಿಗ್ ಬಾಸ್ ಟೀಮ್ ಪರವಾಗಿ. ಓಕೆ, ಮೀನ್ಸ್ ಅವ್ರ ವಿರುದ್ಧ, ಸಾರಿ ಪರವಾಗಲ್ಲ, ವಿರುದ್ಧವಾಗಿ. ಓಕೆ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಬಿಗ್ ಬಾಸ್ ಶೋ ಅನ್ನೋಂಥದ್ದು ಮುಂಚೆ ಹೇಳ್ತಾ ಇದ್ರು ವ್ಯಕ್ತಿತ್ವಗಳ ಆಟ ಹಾಗೆ ಹೇಗೆ ಅಂತ. ಓಕೆ, ಇವರಿಬ್ಬರು ತಿರ್ಗಾ ಒಳಗಡೆ ಕಳಿಸ್ತಿದಾರಲ್ಲ, ಚೈತ್ರ ಆದ್ರಾಗಿರ್ಬೋದು, ರಜತ್ ಆದ್ರಾಗಿರ್ಬೋದು, ಇವರನ್ನ ಒಳಗಡೆ ಏನಕ್ಕೆ ಕಳಿಸ್ತಿದ್ದಾರೆ, ಇವರ ವ್ಯಕ್ತಿತ್ವ ಎಂಥದ್ದು? ಸೊ ರೀಸೆಂಟ್ ಟೈಮ್ ಒಂದ್ಸಲಿ ನೋಡಿದಿರಾ ರಜತ್ ಬಗ್ಗೆ ಏನೇನಾಗಿದೆ ಹೊರಗಡೆ ಅಂತ ಹೇಳ್ಬಿಟ್ಟು. ಓಕೆ, ಇವ್ರ ವ್ಯಕ್ತಿತ್ವ ಚೆನ್ನಾಗಿದ್ದಿದ್ರೆ ಓಕೆ <laughs> ಯಾಕೆ ಒಳಗಡೆ ಕಳಿಸ್ತಾ ಇದ್ರು? ಹಾಂ, ವ್ಯಕ್ತಿತ್ವಗಳ ಆಟ. ಹನುಮಂತನಿಗಿಂತ ಒಬ್ಬ ವ್ಯಕ್ತಿತ್ವ ಬೇಕಾ? ನಮ್ಮ ಇವರೇ ಇನ್ನೊಬ್ಬರು ಇದ್ರಲ್ಲ, ಯಾರು ನಮ್ಮ ದರ್ಶನ್ ಅವರ ಫ್ರೆಂಡು, ಅವ್ರ ಹೆಸರು ಪದೇ ಪದೇ ನೆನಪೋಗುತ್ತೆ ನನಗೆ ಅಲ್ಲ, ಧರ್ಮ ಕೀರ್ತಿರಾಜ್, ಸಾರಿ ಧರ್ಮ ಕೀರ್ತಿರಾಜ್ ಅವ್ರಿಗಿಂತ ಒಬ್ಬ ಒಳ್ಳೆ ವ್ಯಕ್ತಿತ್ವ ಅಂತ ಇರೋವಂಥ ವ್ಯಕ್ತಿ ಬೇಕಾ? ಅವ್ರನ್ನ ಯಾಕೆ ಕಳ್ಸಲ್ಲ? ಚೈತ್ರ ಏನು ಅಂತ ಗೊತ್ತು ಎಲ್ರಿಗೂ ಕೂಡ. ಅವಳು ಬಿಗ್ ಬಾಸ್ ಮನೆ ಒಳಗಡೆಗಾದ್ರಾಗಿರ್ಬೋದು, ಹೊರಗಡೆಗಾದ್ರಾಗಿರ್ಬೋದು, ಏನು ಆಡಿದ್ದಾಳೆ ಅನ್ನುವಂಥದ್ದು ಕೂಡ ಗೊತ್ತಿದೆ. ಅವಳನ್ನ ಯಾಕೆ ಒಳಗಡೆ ಕಳಿಸ್ತಾರೆ? ಅವಳು ವ್ಯಕ್ತಿತ್ವ ಒಳ್ಳೇದಾ? ಇವಾಗ ಏನೋ ಒಂದು 2 ದಿನ ಚೆನ್ನಾಗಿ ಮಾತಾಡಿರ್ಬೋದು, ಎಲ್ಲ ಮಾಡಿರ್ಬೋದು, ಬಟ್ ನಾವು ಸೀಸನ್ 11 ನೋಡಿದ್ದೀವಿ. ಸೀಸನ್ 11ಕ್ಕಿಂತ ಮುಂಚೆ ಅವರ ಭಾಷಣ ಆದ್ರೂ ಆಗಿರ್ಬೋದು, ಅವರ ಒಂದು ಪರ್ಸ್ನಲ್ ಲೈಫು ಕೂಡ ನೋಡಿದ್ದೀವಿ. ಯಾರ್ಯಾರು ಹೆಂಗೆ ಹೆಂಗಿದ್ರು ಅಂತ ಗೊತ್ತಿದೆ. ಇದರಲ್ಲಿ ನೀವೇ ಹೇಳಿ, ಇದು ವ್ಯಕ್ತಿತ್ವಗಳ ಆಟನ ಅಥವಾ ಇದು TRPಗಳ ಆಟನ ಅಂತ. ಬಿಗ್ ಬಾಸ್ ಅನ್ನೋವಂಥದ್ದು, ಕನ್ನಡ ಅನ್ನುವಂಥದ್ದು ಇನ್ನು ಯಾವುದೇ ರೀತಿಯಲ್ಲಿ ವ್ಯಕ್ತಿತ್ವಗಳ ಆಟ ಉಳಿದಿಲ್ಲ. ಇದು ಜಸ್ಟ್ TRP gimmick ಅಷ್ಟೇ, ಅರ್ಥ ಮಾಡ್ಕೊಳ್ಳಿ. ಓಕೆ, ಸುದೀಪ್ ಅವ್ರು ಬಂದ್ಬಿಟ್ಟು ಒಂದು ಕಾಲು ಅಥವಾ 1.5 ಅವರ್ ಬಂದು ಪುಂಗು ಹೋಗ್ತಾರಲ್ಲ, ಅದನ್ನೆಲ್ಲ ಕೇಳಿಸ್ಕೊಂಡು ನಾವು ಇಲ್ಲಿ ಕಿವಿನಲ್ಲಿ ಹೂವು ಮುಡ್ಕೊಳಕ್ಕೆ ಬಂದಿಲ್ಲ ನಾವು. ಅದನ್ನೇ ಹೇಳ್ತಲ್ಲ ಸ್ಟಾರ್ಟಿಂಗಲ್ಲಿ, ಸುದೀಪ್ ಅವ್ರು ಕೆಲಸ ಮಾಡ್ತಿರುವಂಥದ್ದು ಕಲರ್ಸ್ ಕನ್ನಡ ಆ್ಯಂಡ್ ಬಿಗ್ ಬಾಸ್ಗೆ. ಓಕೆ, ಅವರು ಅದ್ರ ವಿರುದ್ಧ ಅಂತೂ ಹೋಗಿ ಚಾನ್ಸೇ ಇಲ್ಲ. ಆ್ಯಂಡ್ ವೈಲ್ಡ್ ಕಾರ್ಡ್ ಎಂಟ್ರಿಗಳನ್ನ ಕರ್ಕೊಂಡೇ ಬರಬೇಕಿತ್ತು ಅಂತಂದರೆ ಬೇರೆ ಸೀಸನ್ ಮೀನ್ಸ್ ಬೇರೆ ಬೇರೆ ಸೀಸನಲ್ಲಿ ಹೊಸದಾಗಿ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿಗಳನ್ನ ಕರ್ಕೊಂಡ್ಬರ್ತಾರಲ್ಲ, ಹೊಸ ಪ್ರತಿಭೆಗಳನ್ನು, ಅವ್ರನ್ನ ಕರ್ಕೊಂಡು ಬರಬೇಕಾಗಿತ್ತು ವ್ಯಕ್ತಿತ್ವಗಳ ಆಟ ಅನ್ನೋದಿದ್ರೆ.
ಆಲ್ರೆಡಿ ಜನಗಳು ಅವ್ರ ಯೋಗ್ಯತೆ ಏನು ಅಂತ ಆಲ್ರೆಡಿ ಹಳೆ ಸೀಸನ್ಗಳಲ್ಲಿ ತೋರಿಸಿದ್ದಾರೆ. ತಿರ್ಗಾ ಅವ್ರನ್ನ ಕರ್ಕೊಂಡು ಬಂದು ತಿರ್ಗಾ ಹಾಕ್ತೀರಾ ಅಂತಂದರೆ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ, ಗಿಲ್ಲಿನ ಕಂಟ್ರೋಲ್ ಮಾಡಬೇಕು ಅಂತಲೇ ಕರ್ಕೊಂಡು ಬಂದಿದ್ರೆ. ಒಬ್ಬರು ಗಿಲ್ಲಿನ ಕಂಟ್ರೋಲ್ ಮಾಡಬೇಕು ಅಂತ, ಇನ್ನೊಬ್ಬರು ಅಶ್ವಿನಿನ ಕಂಟ್ರೋಲ್ ಮಾಡಬೇಕು ಅಂತ. <laughs> ಸೋಮವಾರ ನೋಡಿ ನೀವು, ಒಂದು ಕಿತ್ತಾಟದ ಒಂದು ಪ್ರೋಮೋ ಅಪ್ಲೋಡ್ ಆಗುತ್ತೆ ಬೆಳಿಗ್ಗೆ 8 ಗಂಟೆಗೆ. ಸೋಮವಾರ ದಿನ ಒಂದು ಕಿತ್ತಾಟದ್ದು ಪ್ರೋಮೋ ಅಪ್ಲೋಡ್ ಆಗಿಲ್ಲ ಅಂತಂದರೆ ಕೇಳಿ ಬೇಕಾದ್ರೆ ನನ್ನ ಬಂದು ನೀವು. ಓಕೆ, ಯಾರು ಕಿವಿ ಹೂವು ಇಡಕ್ಕೆ ಬರ್ತಾ ಇದ್ರ ನೀವು ಕಲರ್ಸ್ ಕನ್ನಡದವರು? ಒಪ್ಕೊತೀನಿ, ನಿನ್ನೆ ಒಂದು ಎಪಿಸೋಡಲ್ಲಿ ಸೊ ಗಿಲ್ಲಿಗೂ ಕೂಡ ಜಾಸ್ತಿ ಬೈಲಿಲ್ಲ, ಅಂಡ್ ಗೆಸ್ಟ್ಗಳಿಗೂ ಕೂಡ ಜಾಸ್ತಿ ಬೈಲಿಲ್ಲ. ಬುಡದ ಬಗ್ಗೆ ಮಾತಾಡಿದ್ರು, ಅದು ಗಿಲ್ಲಿ ತಪ್ಪಿದೆ. ಅದು ನಾವು ಆವಾಗಲೇ ಹೇಳ್ಕೊಂಡು ಬರ್ತಾನೇ ಇದೀವಿ. ಗಿಲ್ಲಿ ಮಾಡಿರುವಂಥ ಎರಡು ತಪ್ಪೇನು ಅಂತಂದರೆ, ಒಂದು ಆ ಮಂಜನ್ ವಿಷಯದಲ್ಲಿ ಆ ಒಂದು ಎರಡನೇದ ಮೂರನೇದ ಅಂದಿರುವಂಥದ್ದು, ಇನ್ನೊಂದು ಊಟದ ಬಗ್ಗೆ. ಬಟ್ ಅಲ್ಲಿ ಗೆಸ್ಟ್ಗಳಿಗೂ ಕೂಡ ಕೆಲವೊಂದು ಈ ಥರ ಮಾಡಬೇಕಾಗಿತ್ತು, ಈ ಥರ ಮಾಡಬಹುದಾಗಿತ್ತು ಅಂತ ಕೆಲವೊಂದು ಮಾತುಗಳು ಹೇಳಿದ್ರು. ನಿನ್ನೆ ಹಂಗೆ ನೋಡೋಕೆ ಹೋದ್ರೆ ಯಾರಿಗೂ ಕೂಡ ಬೈದಿಲ್ಲ, ಗಿಲ್ಲಿಗೂ ಬೈಲಿಲ್ಲ, ಗೆಸ್ಟ್ಗೂ ಕೂಡ ಬೈದಿಲ್ಲ. Because ಎರಡು ಕಡೆಯಿಂದ ಕೂಡ ತಪ್ಪಾಗಿದೆ. ನಾವು ಅವಾಗಿಂದ ಅದನ್ನೇ ಹೇಳ್ಕೊಂಡ್ ಬರ್ತಾ ಇದೀವಿ. ಸೊ ಅದನ್ನೇ ಸುದೀಪ್ ಅವರು ಅದನ್ನ ಒಂದು ಕಾಲು ಒಂದೂವರೆ ಅವರು ಪುಂಗು ಎಳೆದ್ರು, ಅದನ್ನ ಸುಮ್ಮನೆ ಡ್ರ್ಯಾಗ್ ಮಾಡಿದ್ರು. ನಾವು ಒಂದು 20 ನಿಮಿಷ 25 ನಿಮಿಷದಲ್ಲಿ ಹೇಳುವಂಥದ್ದನ್ನ ಒಂದೂವರೆ ಅವರು ಒಂದು ಕಾಲು ಅವರ್ ಗಂಟೆ ಅದನ್ನ ಎಳೆದ್ರು ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಮಾಡಿಲ್ಲ ಅವರು. ಯಾಕೆ ಅಂದರೆ ಅಷ್ಟೊಂದು ಕ್ಲಾಸ್ ತೊಗೊಳ್ಳಿಲ್ಲ ಅಂತಂದರೆ, ಗಿಲ್ಲಿ ಜಾಗದಲ್ಲಿ ಬೇರೆ ಯಾರಾಗಿದ್ರೆ ಕ್ಲಾಸ್ ತೊಗೊಂಡ್ರು, ಗಿಲ್ಲಿಗೆ ಯಾಕೆ ತೊಗೊಳ್ಳಿಲ್ಲ ಅಂತಂದರೆ ಹೊರಗಡೆ ಇಷ್ಟೊಂದು ಸಪೋರ್ಟ್ ಇದೆ, ಅದಕ್ಕೆ ಅವನ್ನ ಮಾಡೋಕ್ಕಾಗಲ್ಲ. ಈಗ ಮಾಡಿದ್ರೆ ಏನಾಗುತ್ತೆ ಅಂದರೆ ಇವ್ರನ್ನ ಕಂಟ್ರೋಲ್ ಮಾಡೋಕ್ಕೇ ಬಂದವ್ರೆ ಅಂತ ಅನ್ಕೊಂತಾರೆ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ರು ಅವರು. ಬಟ್ ನಮಗೆ ಗೊತ್ತಾಗುತ್ತೆ, ನಾವೇನು ಇನ್ನೂ ಬಾಯಲ್ಲೇ ಬೆಲ್ಲಿಟ್ರೆ ಚೀಪೋರಲ್ಲ ನಾವು, ಅರ್ಥ ಆಯ್ತಲ್ಲ? ಸೊ ಇಂಥ ಟೈಮಲ್ಲಿ ಸೊ ಅವ್ರು ಏನು ಕರ್ಕೊಂಡು ಬಂದಿರೋ ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಸೊ ಸ್ಟಾರ್ಟಿಂಗಲ್ಲಿ ನೀವು ಯಾವಾಗ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ ತಕ್ಷಣವೇ ಗೊತ್ತಾಯಿತು ನಮಗೆ ಕಂಟ್ರೋಲ್ ಮಾಡೋಕ್ಕೋಸ್ಕರನೇ ಕರ್ಕೊಂಡು ಬಂದಿರುವಂಥದ್ದು. ಹಾಗಿದ್ರೆ ಹೊಸ ವೈಲ್ಡ್ ಕಾರ್ಡ್ ಎಂಟ್ರಿಗಳನ್ನ ಕರ್ಕೊಂಡು ಬರ್ತಾಯಿದ್ರಿ. 3 ವೈಲ್ಡ್ ಕಾರ್ಡ್ ಎಂಟ್ರಿಗಳನ್ನ ಕರ್ಸಿದ್ರು ಇವರು. ಏನು ಅವ್ರು ಎಂಥ ಒಂದು ಇಂಪ್ಯಾಕ್ಟ್ ಮಾಡಲಿಲ್ಲ ಶೋಗೆ. ಓಕೆ, 10ರಲ್ಲಿ 11 ಜನ ಅಂತ ಹೇಳ್ಬಿಟ್ಟು ಅವರು ಸೇರ್ಕೊಂಡ್ಬಿಟ್ರು. ಸೊ ಇವಾಗ ಸೊ ಆಲ್ರೆಡಿ ಟ್ರೈಡ್ ಆ್ಯಂಡ್ ಟೆಸ್ಟೆಡ್ ಒಂದು 2-3 ಕಂಟೆಸ್ಟೆಂಟ್ ಇರೋದ್ರಿಂದ ಸೊ ಧ್ರುವ ಅಂತ ಸಾರಿ ಯಾರು ಅವನು ರಜತ್ ಆ್ಯಂಡ್ ಚೈತ್ರ ಕರ್ಕೊಂಡ್ಬಂದವ್ರೆ. <laughs> ವ್ಯಕ್ತಿತ್ವಗಳ ಆಟದಲ್ಲಿ ಇವರಿಬ್ಬರು ಬಂದವ್ರೆ. ಇವರಿಬ್ಬರು ವ್ಯಕ್ತಿತ್ವ ಬಿಗ್ ಬಾಸ್ ಮನೆ ಒಳಗಡೆಗಾದ್ರೂ ಆಗಿರ್ಬೋದು, ಹೊರಗಡೆಗಾದ್ರೂ ಆಗಿರ್ಬೋದು, ಯಾವ ರೀತಿಯಲ್ಲಿ ಇದೆ ಅಂತ ಎಲ್ರಿಗೂ ಕೂಡ ನೋಡಿದೀವಿ ನಾವು. ಹಾಗಂದ ಮಾತ್ರಕ್ಕೆ ಇವ್ರು ಬಂದಿರೋದು ನನಗೇನು ತಪ್ಪು ಅಂತ ಹೇಳ್ತಾ ಇಲ್ಲ, ಅಥವಾ ಏನೋ ಬಂದು ದಬಾಕ್ತಾರೆ ಏನು ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ ನಾನು. ಬರಲಿ ನೋಡೋಣ, ಅದೇನು ದಬಾಕ್ತಾರೆ ನಾವು ನೋಡ್ತೀವಿ. ಓಕೆ, ಸೊ ಲಾಸ್ಟ್ ಸೀಸನ್ ನಾವು ಕೂಡ ನೋಡಿದ್ದೀವಿ. ಇವಾಗ ಹೇಳ್ತೀನಿ ಕೇಳಿ, ನನಗೆ ಗೊತ್ತಿರಂಗೆ ಯಾರು ಚೈತ್ರ ಅಂತೂ ಸುಮ್ಮನೆ ಅವಳು ಒಂಟಿ ಆಗ್ತಾಳೆ ಅಥವಾ ಸುಮ್ಮನೆ ಕಿರ್ಚಾಡುವಂಥದ್ದು ಅರ್ಚಾಡುವಂಥದ್ದು ಟಾಸ್ಕ್ ಅಂತ ಬಂದರೆ ಅದೇ ಆಗೋದು, ಅದು ಬಿಟ್ಟರೆ ಇನ್ನೇನು ಆಗಲ್ಲ. ವೀಕೆಂಡಲ್ಲಿ ಬಂದ ತಕ್ಷಣ ಉತ್ತಮ ಕಳಪೆ ಅಂತ ಬಂದ ತಕ್ಷಣ ಅದೇ ಬಿದ್ದುಬಿಡೋದು, ಬಾಯಲ್ಲಿ ನೊರೆ ಬರ್ಸೋವಂಥದ್ದು, ಈ ನಾಟಕಗಳು ಶುರು ಆಗ್ತವೆ. ಅದಾದಮೇಲೆ ರಜತ್ ಅಂತ ಬಂದಾಗ ಸೊ ಇವನೇನು ಮಾಡ್ತಾನೆ ಗೊತ್ತಾ, ಗಿಲ್ಲಿ ವಿರುದ್ಧ ಆದ್ರೂ ಆಗಿರ್ಬೋದು, ಕೆಲವ್ರ ವಿರುದ್ಧ ಅಟ್ಯಾಕ್ ಮಾಡ್ತಾನೆ. ಅದಾದಮೇಲೆ ಅದರಲ್ಲೂ ಮುಖ್ಯವಾಗಿ ಗಿಲ್ಲಿ ಆ್ಯಂಡ್ ಕಾವ್ಯ ಅಂತ ಬಂದಾಗ ಅವರಿಬ್ಬರನ್ನ ಹೆಂಗಾದ್ರೂ ಮಾಡಿ ಡಿವೈಡ್ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇದ್ದೇ ಇರುತ್ತೆ. ಅದಾದಮೇಲೆ ಕೆಲವರು ಯಾರು ಇದು ಮಾಡ್ತಾವ್ರೆ, ಸೇಫ್ ಆಡ್ತಾರೆ, ಅವ್ರ ಬಗ್ಗೆ ಅಟ್ಯಾಕ್ ಮಾಡ್ತಾನೆ. ಅದಾದಮೇಲೆ ಧನುಷ್ ಆದ್ರೂ ಆಗಿರ್ಬೋದು, ಸ್ಪಂದನ್ ಆದ್ರೂ ಆಗಿರ್ಬೋದು, ಅವ್ರ ಜೊತೆಗೆ ಹೋಗಿ ಸೆಟ್ಲ್ ಆಗ್ತಾನೆ. ಫಿಕ್ಸ್ ಇದು, ನೋಡ್ಕೊಂಬಿಡಿ. ಲಾಸ್ಟ್ ಸೀಸನ್ ಆಗಿರುವಂಥದ್ದೇನು, ಸ್ಟಾರ್ಟಿಂಗಲ್ಲಿ ಅದು ಇದು ಏನೇನೋ ಮಾತಾಡ್ದ, ಕೊನೆಗೆ ಹೋಗಿರೋದು ಯಾರ ಹತ್ರ? ಅದೇ ತ್ರಿವಿಕ್ರಮು, ಅದೇ ಭವ್ಯ.
ಭವ್ಯ ತಪ್ಪು ಮಾಡಿದ್ರು ಕೂಡ ಅದನ್ನು ಹೇಳಿಲ್ಲ ಅವನು. ಒಂದು ವಿಚಾರದಲ್ಲಿ ಒಂದು ಲೆವೆಲ್ಗೆ ಕರೆಕ್ಟಾಗಿ ಆಡ್ತಾನೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ರಜತ್ ಒಂದು ಲೆವೆಲ್ವರೆಗೂ ಕೂಡ ಕರೆಕ್ಟಾಗಿ ಆಡ್ತಾನೆ, ತಪ್ಪು ಸರಿಗಳನ್ನು ಕರೆಕ್ಟಾಗಿ ಹೇಳ್ತಾನೆ. ಬಟ್ ಕೊನೆಗೆ ಸೆಟ್ಲಾಗಿ ಟಾರ್ಗೆಟ್ ಮಾಡಿರೋದು ಲಾಸ್ಟ್ ಸೀಸನಲ್ಲಿ ಯಾರನ್ನ? ತ್ರಿವಿಕ್ರಮು ಆ್ಯಂಡ್ ಭವ್ಯಗೆ ಸಪೋರ್ಟ್ ಮಾಡಿಕೊಂಡು ಹನುಮಂತನ ಟಾರ್ಗೆಟ್ ಮಾಡ್ದ. ಹನುಮಂತ ಸೈಲೆಂಟ್ ಕಿಲಾಡಿ, ಅವ್ನು ಎಲ್ಲಿ ಹೆಂಗೆ ಹೊಡಿಬೇಕು ಹಂಗೆ ಹೊಡಿಯೋದು ಗೊತ್ತಿತ್ತು ಅವನಿಗೆ, ಅವ್ನು ಸರಿ ಸರಿಯಾಗಿ ಹೊಡೆದ. ಅದ್ರ ಜೊತೆಗೆ ಧನು ಆ್ಯಂಡ್ ಹನುಮಂತ ಅಂತ ಬಂದಾಗ ಟಾರ್ಗೆಟ್ ಮಾಡ್ದ, ಇಬ್ಬರು ಟಾರ್ಗೆಟ್ ಮಾಡ್ದ. ಬಟ್ ಅಲ್ಲಿ ಹನುಮಂತ ಬಗ್ಲಿಲ್ಲ, <laughs> ಧನುನ್ ಇಟ್ಕೊಂಡು ಟಾರ್ಗೆಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ದ ಅವನಿಗೆ. ಬಟ್ ಅವ್ನು ಬಿಡಲಿಲ್ಲ ಹನುಮಂತ. ಅವನೇನು ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಆಮೇಲೆ ಸುದೀಪ್ ಸರ್ ಇನ್ನೊಂದು ಹೇಳ್ತಾರೆ, ಇಲ್ಲಿ ಬರೀ ಹಾಡು ಹೇಳ್ಕೊಂಡು ಸೊ ಸ್ವೀಟ್ ಸ್ವೀಟಾಗಿರೋರ್ನ ಕಳಿಸ್ಬೇಕಾಗಿತ್ತಾ ಅಂತ ಕ್ವಶನ್ ಕೇಳ್ತಾರೆ. ಅಂದರೆ ಇಂಡೈರೆಕ್ಟಾಗಿ ಯಾರನ್ನ ಬಗ್ಗೆ ಮಾತಾಡಿದ್ರು? ಹನುಮಂತನ ಬಗ್ಗೆ ಮಾತಾಡಿದ್ರ? ಬರೀ ಹಾಡು ಹೇಳ್ಕೊಂಡು ಸೊ ಸ್ವೀಟ್ ಸ್ವೀಟ್ ಆಗಿರೋರಂತ ಕಳಿಸ್ಬೇಕಾಗಿತ್ತಾ, because ಇದು ನಾವು ನಿಮ್ಮ ಪೇಷನ್ಸ್ನ ಚೆಕ್ ಮಾಡಲಿಕ್ಕೆ ಕಳಿಸಿದಂಥ ಒಂದು ಟಾಸ್ಕು ಅಂತ ಹೇಳ್ತಾರೆ ಅಲ್ವಾ? ಹನುಮಂತನಿಗಿಂತ ಒಂದು ವ್ಯಕ್ತಿತ್ವ ಬೇಕಾ? ವ್ಯಕ್ತಿತ್ವಗಳ ಆಟ ಅಂತ ಬಂದಾಗ ಹನುಮಂತನ ಕರೆಸ್ಬೇಕಾಗಿತ್ತು, ಯಾಕೆ ಅವ್ರನ್ನ ಕರೆಸಿದ್ರಿ? ಏನು ಯಾರಿಗೂ ಕೂಡ ಗೊತ್ತಾಗಲ್ಲ, ನಾವೆಲ್ಲ ಅಮಾಯಕರು, ಹೊರಗಡೆ ಇದ್ದಂಥ ಆಡಿಯನ್ಸ್ಗಳಾದ್ರೂ ಆಗಿರ್ಬೋದು, ರಿವ್ಯೂವರ್ಸ್ಗಾದ್ರೂ ಆಗಿರ್ಬೋದು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಹೆಂಗೆ ಅವರು. ನಾನು ಅವಾಗಲೇ ಹೇಳ್ದ್ನಲ್ವಾ, ಈ ಬಿಗ್ ಬಾಸ್ ಸೀಸನ್ ಕನ್ನಡ ಈ ವ್ಯಕ್ತಿತ್ವಗಳ ಆಟ ಉಳಿದಿಲ್ಲ, ಜಸ್ಟ್ TRPಗೋಸ್ಕರ ನಡೀತಿರುವಂಥ ಒಂದು ಶೋ. ಆಮೇಲೆ ಇವರಿಗೆ ಹೊಸ ಪ್ರತಿಭೆಗಳನ್ನು ಹುಡುಕುವಂಥ ಒಂದು ಕೆಪಾಸಿಟಿ ಇಲ್ಲ. ಆ್ಯಂಡ್ ಎಲ್ಲ ಚೆನ್ನಾಗಿ ಅನ್ಯೋನ್ಯವಾಗಿ ಸೊ ಎಂಟರ್ಟೈನ್ಮೆಂಟ್ ಆಗಿ ಮಾಡುವಂಥ ಒಂದು ಸೀಸನ್ ಇವರಿಗೂ ಬೇಕಾಗಿಲ್ಲ. ಜಸ್ಟ್ ಕಿತ್ತಾಟ, ಹೊಡೆದಾಟ ಅಷ್ಟೇ, ಕಿರ್ಚಾಟ, ಅದು ಬಿಟ್ಟರೆ ಇನ್ನೇನು ಬೇಕಾಗಿಲ್ಲ ಅವರಿಗೆ. ಇನ್ನು ಮುಂದೆ ಸೋಮವಾರದಿಂದ ರೆಡಿಯಾಗಿ ಇನ್ನೊಂದು ಟಾಕ್ಸಿಕ್ ಒಂದು ಸೀಸನ್ಗೆ ಅಂತ ಹೇಳ್ಬಿಟ್ಟು. ಓಕೆ, ಇಲ್ಲಿವರೆಗೂ ನೋಡಿದ್ದೇ ಬೇರೆ, ಇನ್ನು ಮುಂದೆ ಆಗೋದೇ ಬೇರೆ ಇದೆ. ಇಲ್ಲಿವರೆಗೂ ನಡೆಯುತ್ತೆ ನೋಡೋಣ, ಯಾಕಂದರೆ ಆಲ್ರೆಡಿ ಇವರೆಲ್ಲ ನೋಡ್ಕೊಂಡು ಬಂದಿದ್ದಾರೆ. ಬಿಗ್ ಬಾಸ್ ಅವ್ರು ಕೆಲವೊಂದು ಇನ್ಪುಟ್ಸ್ಗಳನ್ನ ಕೂಡ ಕೊಟ್ಟಿರ್ತಾರೆ. ಓಕೆ, ಅದೆಲ್ಲ ನೋಡ್ಕೊಂಡು ಇವಾಗ ಅವರಿಬ್ಬರು ಆಟ ಶುರು ಮಾಡ್ಕೊತಾರೆ. 1 or 2 weeks ನಡೆಯುತ್ತೆ ಅದು. ಅದಾದಮೇಲೆ ಸಲೀಸಾಗಿ ಆರಾಮಾಗಿ ಸೆಟ್ಲ್ ಆಗ್ತಾರೆ, ಅದು ಬಿಟ್ಟರೆ ಇನ್ನೇನು ಆಗಲ್ಲ. ಆ್ಯಂಡ್ ಇದ್ರ ಜೊತೆಗೆ ಇನ್ನು ಗೆಸ್ಟು ಆ್ಯಂಡ್ ಆ ಒಂದು ವಾರದ ಟಾಸ್ಕ್ ಅಂತ ಬಂದಾಗ ಅವ್ರೊಂದು ಮಾತು ಹೇಳ್ತಾರೆ, ಗೆಸ್ಟ್ ಆಲ್ವೇಸ್, ಗೆಸ್ಟ್ ಏನದು, ಗೆಸ್ಟ್ is always right ಅಂತ ಹೇಳ್ತಾರೆ. ಯಾವ ನನ್ನ ಮಗನೂ ಇದನ್ನು ಒಪ್ಕೊಳ್ಳಲ್ಲ, ನಾನಂತೂ ಒಪ್ಕೊಳ್ಳಲ್ಲ. ಅದೊಂದು ಏನದು ವಾಕ್ಯ ಇದೆ ಅಂತ ಹೇಳ್ತಾರೆ, ಗೆಸ್ಟ್ is always right ಅಂತ. ತಪ್ಪು ಅದು. ಯಾಕೆ ನಿನ್ನೆ ಒಂದು ಎಪಿಸೋಡಲ್ಲಿ ಹೇಳಿದ್ರಲ್ಲ ಸುದೀಪ್ ಅವ್ರು ಏನು ಹೇಳ್ತಾರೆ, ಎಲ್ಲ ಟೈಮಲ್ಲೂ ಕೂಡ ಗಿಲ್ಲಿದ್ ಬುಡಕ್ಕೆ ಹೋಗ್ತಾರೆ, ಜಾಸ್ತಿ ಅಲ್ಲಿ ಗೆಸ್ಟ್ಗಳ ತಪ್ಪುಗಳನ್ನು ಹೈಲೈಟ್ ಮಾಡಲ್ಲ, because ಅವ್ರು ಗೆಸ್ಟ್ ಅಲ್ವಾ, ಅದಕ್ಕೋಸ್ಕರ ಹೈಲೈಟ್ ಮಾಡಲ್ಲ. ಅದಾದಮೇಲೆ ಸುಮಾರು ಒಂದು ಎಪಿಸೋಡ್ಗಳಲ್ಲಿ ಒಂದು ಸೀನ್ಗಳನ್ನು ಕಟ್ ಮಾಡಿದ್ದಾರೆ ಲೈವಲ್ಲಿರುವಂಥದ್ದನ್ನು, ಅದ್ರ ಬಗ್ಗೆ ಮಾತಾಡಲ್ಲ. ಜಸ್ಟ್ ಚಾನಲ್ ಏನು ಹೇಳುತ್ತೆ ಅಷ್ಟು ಮಾತ್ರ ಮಾಡುವಂಥದ್ದು ಸುದೀಪ್ ಅವ್ರ ಕೆಲಸ. ಓಕೆ, ಅರ್ಥ ಮಾಡ್ಕೊಳ್ಳಿ. ಸೊ ಬಿಗ್ ಬಾಸ್ ಶೋ ಅನ್ನೋಂಥದ್ದು, ಸೊ ಈ ಅದರಲ್ಲೂ ಮುಖ್ಯವಾಗಿ ಈ ಸೀಸನ್ ಅನ್ನುವಂಥದ್ದು ಜಸ್ಟ್ ಗಿಲ್ಲಿನ ಕಂಟ್ರೋಲ್ ಮಾಡಬೇಕು ಅಂತಾನೆ ಈ ಥರ ಮಾಡ್ತಿರುವಂಥದ್ದು. ಜೊತೆಗೆ ನಿನ್ನೆ ಸುದೀಪ್ ಅವರು ಹೇಳಿರೋ ಪ್ರಕಾರ ಅದನ್ನು ಅವರು ಬಿಗ್ ಬಾಸ್ಗೆ ಕ್ಲೀನ್ ಚೀಟ್ ಅಂದರೆ ಒಂಥರ ಸಮರ್ಥನೆ ಮಾಡ್ಕೊಳ್ಳೋ ರೀತಿಯಲ್ಲಿ ಶೋ ನಡೆಸ್ಕೊಟ್ರು ಅಂತಲೇ ಹೇಳ್ತೀನಿ ಹೊರತು ನ್ಯಾಯಯುತವಾಗಿ ಆ ಥರದ್ದೊಂದು ಪಂಚಾಯತಿ ಆಗಲಿಲ್ಲ. ಓಕೆ, ಅದಕ್ಕೋಸ್ಕರನೇ ಗಿಲ್ಲಿಗೆ ಈ ರೇಂಜಿಗೆ ಒಂದು ಸಪೋರ್ಟ್ ಇರೋದಕ್ಕೋಸ್ಕರನೇ ಅಷ್ಟೊಂದು ರ್ಯಾಶಾಗಿ ಕೂಡ ನಡ್ಕೊಂಡಿಲ್ಲ. ರ್ಯಾಶಾಗಿ ನಡ್ಕೊಂಡಿದ್ರೆ ಅದು ಕಥೆನೇ ಬೇರೆ ಆಗಿರುವಂಥದ್ದು, ಅವ್ರಿಗೂ ಕೂಡ ಗೊತ್ತಿದೆ. ಹಾಗಂದ ಮಾತ್ರ ಇಲ್ಲಿ ಸುದೀಪ್ ಅವ್ರದ್ದೇ ತಪ್ಪು ಅಂತ ಹೇಳ್ತಾ ಇಲ್ಲ, ಜಸ್ಟ್ ಸ್ಕ್ರಿಪ್ಟ್ ಇರುತ್ತದು. ಓಕೆ, ಬಿಗ್ ಬಾಸ್ ಟೀಮಿಂದ ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡಿರ್ತಾರೆ. ಸೊ ಈ ಥರ ಒಂದು ನೆರೆಟಿವ್ನ ಸೆಟ್ ಮಾಡಬೇಕು ಅಂತ ಆ ಥರ ಸುದೀಪ್ ಅವ್ರು ಮಾಡ್ತಿದ್ದಾರೆ ಅಷ್ಟೇ. ಆವಾಗಲೇ ಹೇಳಿದ್ನಲ್ವ, ಸುಮ್ಮನೆ ಸುಮ್ಮನೆ ಅವ್ರೇನು ಸುದೀಪ್ ಅವ್ರು ನಿಂತ್ಕೊಂಡ್ಬಿಟ್ಟು ಅಲ್ಲಿ ಬಂದು ಇದು ಮಾಡಿ ಹೋಗ್ತಾ ಇಲ್ಲ. ಇವಾಗ ಅದಕ್ಕೆ ಆದಂಥ ಕೋಟ್ಯಾಂತರ ರೂಪಾಯಿ ತೊಗೊಂಡಿರ್ತಾರೆ. ಸೊ ಡೈರೆಕ್ಟಾಗಿ ಸುದೀಪ್ ಅವ್ರ ಅಭಿಪ್ರಾಯ ಹೇಳಲಿಕ್ಕೆ ಆಗಲ್ಲ ಅಲ್ಲಿ. ಸೊ ಸ್ಕ್ರಿಪ್ಟ್ ಪ್ರಕಾರ ಏನಿರುತ್ತೆ ಅದನ್ನು ಹೇಳ್ತಾರೆ ಅಷ್ಟೇ. ಓಕೆ, ನಾನು ಜಾಸ್ತಿ ಇದನ್ನು ಎಳೆಯೋಕ್ಕೆ ಹೋಗಲ್ಲ, ಆಲ್ರೆಡಿ ಗೊತ್ತಿದೆ ಏನೇನಾಗಿದೆ ಅಂತ. ಆಮೇಲೆ ಸ್ವಲ್ಪ ಗಿಲ್ಲಿ ಅಲ್ಲಿ ನೀವು ಅಶ್ವಿನಿ ಜೊತೆಗೆ ಮತ್ತು ಸ್ಪಂದನ ಜೊತೆಗೆ ಎಪಿಸೋಡ್ ಸ್ಟಾರ್ಟಿಂಗಲ್ಲೇ ಒಂದು ಸ್ವಲ್ಪ ನಿನ್ನೆ ಎಪಿಸೋಡ್ದು ಏನು ಸೀನ್ಗಳು ಹಾಕ್ತಾರೆ, ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಸ್ವಲ್ಪ ಅವನು ಮಾನಸಿಕವಾಗಿ ಎಲ್ಲೋ ಒಂಚೂರು ಡೌನ್ ಆಗಿದ್ದಾರೆ ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇದ್ದಾನೆ. ಆ ಥರ ಸ್ವಲ್ಪ ಅವನು ರಿಕವರ್ ಆಗಲಿಕ್ಕೆ ನನ್ನ ಪ್ರಕಾರ ಇನ್ನೊಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸೊ ಇವಾಗ ಇವನು ಬಂದಿರೋದ್ರಿಂದ ಸೊ ಇನ್ನೊಂದು ಚೂರು ಅವನ ಮೇಲೆ ಅಟ್ಯಾಕ್ ಮಾಡೇ ಮಾಡ್ತಾರೆ. ಏನೇ ಇವ್ರು ಸುದೀಪ್ ಅವ್ರು ಹೇಳ್ಬೋದು ಹಂಗೆ ಹಿಂಗೆ ನಾವು ಕಂಟ್ರೋಲ್ ಮಾಡಿಲ್ಲ ಅದು ಇದು ಏನೇ ಪುಂಗಿದ್ರು ಅವ್ರು ಅದಕ್ಕೋಸ್ಕರನೇ ಕರೆದಿರುವಂಥದ್ದು. ಓಕೆ, ನಾವು ಹೇಳ್ತಾ ಇದ್ವಲ್ಲ, ಸೊ ಏನೋ ಒನ್ ಸೈಡ್ ಆಗೋಗ್ಬಿಟ್ಟಿದೆ, ಇಂಟ್ರೆಸ್ಟ್ ಇಲ್ಲ. ಸೊ ಏನಾದರೂ ಬಿಗ್ ಬಾಸ್ ಟ್ರೈ ಮಾಡ್ಬೋದು ಡಿಫ್ರೆಂಟಾಗಿ ಅಂತ. ಸೊ ಅವರು ನಮಗೇನು ಡಿಫ್ರೆಂಟಾಗಿ ಮಾಡೋಕ್ಕಾಗಲ್ಲಪ್ಪ, ಸೊ ಹಳೆ ಸೀಸನ್ ಕಂಟೆಸ್ಟ್ ಒಂದು ಇಬ್ಬರು ಇದ್ದಾರೆ, ಅವ್ರನ್ನ ತಂದು ಹಾಕ್ತೀವಿ, ಸೊ ಅವರಿಬ್ಬರೇ ಇವ್ರನ್ನ ಕಂಟ್ರೋಲ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತಂದು ಹಾಕಿದ್ದಾರೆ. ಓಕೆ, ಅದು ಬಿಟ್ಟರೆ ಏನಿಲ್ಲ. ಆ್ಯಂಡ್ ಅಲ್ಲಿ ಪಂಚಾಯತಿ ಬಂದಾಗ ಕಾವ್ಯ ಸ್ವಲ್ಪ ಅಲ್ಲಿ ಗಿಲ್ಲಿನ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ರು. ಬಟ್ ಅಗೇನ್ ಅದು ಅದೇ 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 ಒಂದು ಮಾತು, ಬುಡ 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 ಅಂತ ಹೇಳ್ಕೊಂಡು ಬುಡದಿಂದ ಹೋದರು. ಅದೇ ಎರಡು ಪದ ನಾವು ಅದೇ ತಪ್ಪು ಅಂತ ಹೇಳ್ತಿದ್ವಲ್ಲ ಗಿಲ್ಲಿದು, 2-3 ಮದುವೆ ಅನ್ನುವಂಥದ್ದು, ಆಮೇಲೆ ಅದೇ ಬಿಟ್ಟಿಗೆ ಬಂದು ತಿನ್ನಕ್ಕೆ ಬಂದಿದ್ದಾರೆ ಅನ್ನುವಂಥದ್ದು. ಅದು ಬಿಟ್ಟು ಅವ್ರು ಏನು ಬೇರೆದು ಯಾವುದು ವಿಟಿ ಕೂಡ ಪ್ಲೇ ಮಾಡ್ತಾರೆ ಅಲ್ಲಿ ಗಿಲ್ಲಿದು. ಆ ಗಿಲ್ಲಿ ತಪ್ಪುಗಳನ್ನು ಮಾತ್ರ ಅಲ್ಲಿ ತೋರಿಸಿರುವಂಥದ್ದು, ಗೆಸ್ಟ್ಗಳದ್ದು ಎಲ್ಲೂ ಕೂಡ ತೋರಿಸಲಿಲ್ಲ. ಅವಾಗ ಗಿಲ್ಲಿ ಏನು ಮಾಡ್ತಾನೆ, ಸೊ ನಂದೇ ತಪ್ಪಿದೆ ಅಂತ ಹೇಳ್ಬಿಟ್ಟು 20% ಸರಿ ಇದೆ, 80% ತಪ್ಪಿದೆ ಅಂತ ಅವನೇ ಒಪ್ಕೊಂಡ. ಅಂದರೆ ಅವ್ರು ಒಪ್ಕೊಳ್ಳೋ ರೀತಿಯಲ್ಲಿ ಆ ಥರ ಒಂದು ನೆರೆಟಿವ್ ಸೆಟ್ ಮಾಡ್ತಾ ಹೋಗ್ತಾರೆ. ಸೊ ವಿಟಿ ಪ್ಲೇ ಮಾಡುವಂಥದ್ದು ಅದು ಇದು. ಆಮೇಲೆ ಸುದೀಪ್ ಅವ್ರು ಅಂದರೆ ಅಲ್ಲಿ ಇರುವಂಥ ಕಂಟೆಸ್ಟೆಂಟ್ಗಳಿಗೆ ಒಂದು ರೆಸ್ಪೆಕ್ಟ್ ಇದೆ, ಅವ್ರ ವಿರುದ್ಧ ಯಾರು ಕೂಡ ತಿರುಗಿ ಮಾತಾಡಲ್ಲ ಅನ್ನುವಂಥದ್ದು ನಂಬಿಕೆ ಅವರಿಗೆ. ಸೊ ಅದನ್ನು ಅವ್ರು ಜಾಸ್ತಿ ಎನ್ಕ್ಯಾಶ್ ಮಾಡ್ಕೊತಿದ್ದಾರೆ. ಇದು ಜಾಸ್ತಿ ದಿನ ನಡೆಯಲ್ಲ. ಸೊ ಧ್ರುವಂತ್ ಅಂತವ್ರು ಸ್ವಲ್ಪ ಬಂದರೆ ಚೆನ್ನಾಗಿ ಹಾಕ್ಕೊಂಡು ಕೊಡ್ತಾರೆ ಅಂತ ಹೇಳ್ತೀನಿ. ಧ್ರುವಂತ್ ನೋಡಿ ಅಲ್ಲಿ ಟೀ ಗಾಂಚಲ್ಲಿ ಅನ್ನುವಂಥದ್ದು ಅದನ್ನು ಯಾವ ರೀತಿಯಲ್ಲಿ ಅವ್ನು ಡಿಫೆಂಡ್ ಮಾಡ್ಕೊಂಡ. ಆ್ಯಂಡ್ ನೀವು ಹೇಳಿ ನಿಮ್ಗೆ ಏನು ಅನಿಸುತ್ತೆ? ನಾನು ಇಲ್ಲಿವರೆಗೂ ಕೂಡ ಹೇಳಿದ್ದೀನಿ, ಅದು ಆಲ್ಮೋಸ್ಟ್ 10 ನಿಮಿಷ ಹೇಳಿದ್ದೀನಿ, ನನಗೆ ಅನ್ಸಿರೋದು ಹೇಳಿದ್ದೀನಿ. ಆಮೇಲೆ ನನಗೆ ಈ ಸೀಸನ್ಗಳನ್ನು ಫಾಲೋ ಮಾಡ್ಕೊಂಡು ಬಂದಾಗಿಂದ ಗೊತ್ತಾಗ್ತಾ ಇದೆ ಇವ್ರದ್ದು ಏನು ಒಂದು ಬಿಗ್ ಬಾಸ್ ಹಾದಿ ಅನ್ನುವಂಥದ್ದು, ವ್ಯಕ್ತಿತ್ವ ಅದು ಎಲ್ಲ ಏನಿಲ್ಲ, ಜಸ್ಟ್ TRP, ಅದು ಬಿಟ್ಟರೆ ಇನ್ನೇನಿಲ್ಲ. ಆ್ಯಂಡ್ ಇವ್ರು 4 ವರ್ಷ ಬೇರೆ ಒಂದು ಇದು ಏನಂತಾರೆ ಅದಕ್ಕೆ ಕಾಂಟ್ರಾಕ್ಟ್ ಮಾಡ್ಕೊಂಡಿದ್ದಾರಂತೆ ಸುದೀಪ್ ಸರು. ಅದು ಯಾಕೆ ಮಾಡ್ಕೊಂಡಿದ್ದಾರೆ ನನಗಂತೂ ಗೊತ್ತಿಲ್ಲ. ಆ್ಯಂಡ್ ನೋಡೋಣ ಏನೇನಾಗುತ್ತೆ, ಏನೇನು ಕತೆ, ಯಾರ್ಯಾರು ಯಾರನ್ನೇ ಟಾರ್ಗೆಟ್ ಮಾಡ್ತಾರೆ, ಗಿಲ್ಲಿ ಹೇಗೆ ಆಡ್ತಾನೆ ಅನ್ನುವಂಥದ್ದು ಮುಂದೆ ಇಂಟ್ರೆಸ್ಟಿಂಗ್ ಆಗಿದೆ. And okay, bye bye.